ಕುಟ್ಟು.
ಕುಟ್ಟು.
ಚೆನ್ನಾಗಿ
ಆರೆ ಮೊದ್ಲು ಹಿಂಗಂದು ಆರೆ ಕೊಲ ಕುಟ್ಟು ಮಣ್ಣು.
ಅದ್ರ ಪ್ಲಾಸ್ಟಿಕ್ ತಿಂದಾಕ್ತಿರಲ್ಲ, ಯಾರೋ ಒಂದು ಚಾಕ್ಲೇಟ್ ಕೊಟ್ರೆ ಪಟಕ್ ಅಂತ ತಿಂದ್ಬಿಟ್ಟು ಅಲ್ಲಿ ಎಸ್ತೋಗಿರ್ತೀರ. ಆ ಚಾಕ್ಲೇಟ್ ಪೇಪರ್ ಇರ್ಬೋದು, ಪ್ಲಾಸ್ಟಿಕ್ ಇರ್ಬೋದು, ಅಂಥವುದನ್ನ ನೀವೇನ್ ಮಾಡ್ಬೇಕು, ಆದಷ್ಟು ಎಲ್ಲಾರು ಒಂದ್ ಕಡೆ ತಿನ್ನಿ ಬೇಡ ಅನ್ನಲ್ಲ, ಒಂದ್ ಕಡೆ ಹಾಕಿ ಅದಕ್ಕೊಂದು ಕಡ್ಡಿ ಗಿಡಿ ಏನೋ ಅದನ್ನ ಸುಟ್ಟಾಕ್ಬೇಕು. ಅದನ್ನ ಬಿಟ್ಬಿಟ್ಟು ಏನ್ ಮಾಡ್ತೀವಿ, ನಮ್ಮ ಪರಿಸರವನ್ನ ನಾವೇ ಹಾಳು ಮಾಡ್ಕೊಳ್ತೀವಿ, ಹಾಳನ್ನ ಮಾಡ್ತಾ ಇದೀವಿ. ಇನ್ನು ನಿಮ್ಮ ಅಕ್ಕಪಕ್ಕ ಮನೆಗಳಲ್ಲಿ ಎಷ್ಟು ಜನ ನಿಮ್ಮ ಮನೆ ಮುಂದೆ ಗಿಡಗಳು ಬೆಳೆಸಿದಿರ ಕೈ ಎತ್ತಿ ನೋಡೋಣ. ಹ್ಞೂ, ವೆರಿ ಗುಡ್, ಪರವಾಗಿಲ್ಲ ಕಣ್ರೋ, ಸಾರ್ಥಕ ಆಯ್ತು ಇಕೋ ಕ್ಲಬ್ಬು.
ಹ್ಮ್ ಹಾಕ್ತಾರೆ.
ಆ ಎಲ್ರು ಒಂದೊಂದ್ ಗಿಡನ ಹಾಕೊಳ್ಳಿ.
ಧನುಶ್ರೀ ಹಾಕೇನ ಎತ್ತೇನ ಎತ್ತೇನ ಕೈ.
ಏಯ್ ಧನುಶ್ರೀ ಹಾಕು, ಬಿಡ್ಸ್ರಿ, ವೆರಿ ಗುಡ್, ಪರವಾಗಿಲ್ಲ.
ಯಾಕೆ ಅಮೃತ?
ಮನೆ ಮುಂದೆ ಎರಡ್ ಗಿಡ ಹಾಕಿ. ಏನ್ ಗೊತ್ತಾ ನೋಡಿ,
ಎತ್ತು ಹೊಲ್ದಲ್ಲಿ ಹಾಕುದೇನಂತೆ?
ನಾವು ಗಿಡಕ್ಕೆ ಹಾಕ್ಬಿಡೋದೆಲ್ಲ ಮುಖ್ಯ. ಇವತ್ತು ನೀವು ನನ್ ಮೇಡಮೇ ನಿಮ್ಗೆ ಹೇಳ್ಕತ್ತೀರೋ ಬಿಡ್ತೀರ, ನಮ್ಮ ಮನೆ ಯಾರು ನೋಡೋರೆ ಗೊತ್ತಿಲ್ಲ, ನೋಡಿದಿರಪ್ಪ? ಹಾ, ನೋಡಿಲ್ಲ. ನಾನು ಕೇಳಿ ಅಮೃತ ಎಸ್ ನೋಡೋಳೆ, ಇವನು ನೋಡೋನೆ. ನನ್ನ ಮನೆ ಮುಂದೆ ನಾನು ನನ್ನ ಪಾಟಲ್ಲಿ ಚಿಕ್ಕ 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 ಗಿಡಗಳನ್ನೇ ಒಂದು ನಲ್ವತ್ತರಿಂದ ಐವತ್ತು ಗಿಡಗಳನ್ನ ಹಾಕೊಂಡಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ನಂಗೆ ಖುಷಿ, ಒಂದ್ಸರಿ ಮುಟ್ಬೇಕು, ಅವನ್ನ ಮಾತಾಡಿಸ್ಬೇಕು. ಸ್ಕೂಲಿಂದ ಹೋದ ತಕ್ಷಣ ಒಂದ್ಸತಿ ನೀರ್ ಹಾಕ್ತೀನಿ, ನೆನ್ನೆ ಒಂದು ಸ್ಪ್ರೇ ತಗೊಂಡೋಗ್ಬಿಡೋದೆ ಔಷಧಿ, ಅದಕ್ಕೆ ಗಿಡಗಳಿಗೆ ಹೂವು ಬರ್ಬೇಕು, ಅದಕ್ಕೆ ಕೀಟಗಳು ಸಾಯ್ಬೇಕು ಅಂತ. ಅದೇನ್ ಗೊತ್ತಾ, ಮನೆ ಮುಂದೆ ನಾವು ಗಿಡಗಳನ್ನ ಬೆಳೆಸಿದಾಗ ನೆಗೆಟಿವ್ ಎನರ್ಜಿ ಎಲ್ಲ ಎಳ್ಕೊಳ್ಳುತ್ತಂತದ್ದು. ನೆಗೆಟಿವ್ ಎನರ್ಜಿ ಎಳ್ಕೊಂಡು ಪಾಸಿಟಿವ್ ವೈಬ್ರೇಷನ್ ಬಿಡುಗಡೆ ಮಾಡುತ್ತೆ ಅನ್ನೋದೊಂದು. ಮತ್ತೊಂದು, ನಮ್ಗೆ ಉತ್ತಮವಾದ ಗಾಳಿ ಸಿಗುತ್ತೆ, ನಮ್ಮ ವಾತಾವರಣ ಮನೆ ಮುಂದೆ ಏನಿರ್ತದೆ ತಣ್ಣಗಿರುತ್ತೆ. ಗಿಡನ ಬೆಳೆಸೋದು ಒಂದು ಕಲೆ. ಮೊನ್ನೆ ಒಂದು ಒಂದೇ ಒಂದು ವಿಡಿಯೋ ನೋಡಿದೆ ನಾನು. ಒಂದು ವಿಡಿಯೋನಲ್ಲಿ ಒಬ್ಳು ನಮ್ಮಂಗೆ ಅಫಿಷಿಯಲ್ ಅವಳುನು ಒಂದ್ ಗಿಡ ತಗೊಂಡ್ ಹೋಗ್ತಾಳೆ. ಅಂದ್ರೆ ಅದು ಕಲ್ಪನೆ ಕೊಟ್ಟಿದ್ದೇನಕ್ಕೆ ಅಂದ್ರೆ ಸಂಬಂಧಗಳಿಗೆ ಕಲ್ಪನೆಯನ್ನ ಕೊಟ್ರು. ಫಸ್ಟ್ ದಿನ ಗಿಡ ತಗೊಂಡೋಗಿ ಇಟ್ಲು, ಖುಷಿ ಖುಷಿಯಾಗಿ ಅದನ್ನ ಬಂದು ಎಲೆ ಎಲ್ಲ ನೋಡಿದ್ಲು, ಮುಟ್ಲು, ಮಾತಾಡ್ಸಿದ್ಲು, ಮತ್ತೊಂದಿಷ್ಟು ನೀರ್ ಹಾಕಿದ್ಲು, ಆಮೇಲೆ ಹೋಗಿ ತನ್ನ ಕೆಲಸ ಮಾಡ್ಕೊತಾ ಇದ್ಲು. ಎರಡನೇ ದಿನಕ್ಕೆ ಒಂದ್ ಮೂರ್ ದಿನಕ್ಕೆ ನಾಲ್ಕ್ ದಿನಕ್ಕೆ ಹಂಗೆ ಮಾಡ್ತಾನೆ ಇದ್ರು. ಆಮೇಲೆ ಒಂದ್ ವಾರ ಆದ ನಂತರ ಆ ಗಿಡ ನೋಡೋದು, ಅಯ್ಯೋ ತಡಿ ಅಡಿಗೆ ಮಾಡ್ಬಿಟ್ಟು ನೀರ್ ಹಾಕೋಣ. ಆಮೇಲೆ ಇನ್ನೊಂದ್ ಸ್ವಲ್ಪ ದಿನ ಆದ್ಮೇಲೆ ಆಫೀಸಿಂದ ಬಂದು ಅಯ್ಯೋ ಸುಸ್ತಾಗ್ಲು ತಡಿ ಟೀ ಕುಡ್ಬಿಟ್ಟು ನೀರ್ ಹಾಕೋಣ. ಆಮೇಲೆ ಯಾರೋ ಫ್ರೆಂಡ್ ಬಂದ್ರು, ಅವ್ರ ಆ ಗಿಡ ನೋಡೋದು ಅವಳಿಗೆ, ಫ್ರೆಂಡ್ ಬಂದ್ರು ತಡಿ ಅವ್ರ ಜೊತೆಲಿ ಮಾತಾಡ್ಬಿಟ್ಟು ನೀರ್ ಹಾಕೋಣ, ಆಮೇಲೆ ಅದಕ್ಕೆ ಉಪಚಾರ ಮಾಡೋಣ. ಹೀಗೆ ವಾರ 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 ಕಳೀತಾ ಕಳೀತಾ ಒಂದ್ ಹದಿನೈದು ಇಪ್ಪತ್ತು ದಿವಸ ಆದ್ಮೇಲೆ ಹೋಗಿ ಗಿಡದ ಹತ್ರ ನೋಡ್ತಾಳೆ, ಆ ಗಿಡ ಏನಾಗಿರುತ್ತೆ ಅಷ್ಟೊತ್ತಿಗೆ ಬಾಡಾಗಿರುತ್ತೆ. ಹಂಗೆ ನಮ್ಮ ಸಂಬಂಧಗಳಿಗೆ ಅದು ಹೋಲಿಕೆ ಮಾಡ್ಕೊಟ್ರಂತೆ. ಸಂಬಂಧಗಳು ಅಷ್ಟೇ, ನಾವ್ ಯಾವತ್ತು ಎಲ್ಲಾರ ಹತ್ರ ಪ್ರೀತಿಯಿಂದ ಮಾತಾಡ್ತೀವೋ, ವಿಶ್ವಾಸದಿಂದ ಮಾತಾಡ್ತೀವೋ, ಅಟ್ಲೀಸ್ಟ್ ಒಂದ್ ಫೋನ್ ಮಾಡಿ ಏನ್ ಚೆನ್ನಾಗಿದ್ದೀರಾ, ನಾವೇನು ಕೊಡಲ್ಲ ಯಾರಿಗೂನು, ಊಟ ಆಯ್ತಾ, ತಿಂಡಿ ಆಯ್ತಾ, ಆರಾಮಾಗಿದ್ದೀರಾ ಅಂದ್ರೆ ಆ ಸಂಬಂಧಗಳು ಏನಾಗ್ತವೆ, ಬೆಸ್ಗೆ ಇರುತ್ತೆ. ಅಯ್ಯೋ ಮಾಡೋಣ ತಡಿ, ಅವಾಗ ಮಾಡೋಣ ತಡಿ, ನಾಳೆಗ್ ಮಾಡೋಣ ಫೋನ ತಡಿ ಅಂದಾಗ ನಮ್ಮ ಸಂಬಂಧಗಳು ಏನಾಯ್ತಾ ಇರ್ತವೆ, ಬಿರುಕು. ಅಂದ್ರೆ ಆ ಗಿಡ ಯಾವ ರೀತಿ ಹದಿನೈದು ದಿವಸಕ್ಕೆ ಒಣಗೋಯ್ತೋ ಆ ರೀತಿ ಬಾಂಧವ್ಯಗಳು ಒಣಗೋಗ್ತವೆ ಅನ್ನೋದನ್ನ ಆ ಒಂದು ವಿಡಿಯೋ ಮುಖಲ್ಲಿ ವಿಡಿಯೋನಲ್ಲಿ ನಾನು ನೋಡ, ಹೌದಲ್ವಾ, ನಿಜ, ಅದೆಷ್ಟು ಸತ್ಯ ನೋಡಿ. ಗಿಡ ತಂದಾಗಿದ್ದಂತ ಖುಷಿ ಹದಿನೈದು ದಿನದೊಳಗಡೆ ಖುಷಿ ಏನಾಯ್ತು?
ಇನ್ನೊಂದು ಕೊಡಪ್ಪ.
ಒಂದು ಚಿಕ್ಕ ತಗೊಳ. ಇಲ್ಲಿ ಬಾರ, ಇಲ್ಲಿ ತೆಗಿ ಬಾರ.
ನೀರು ಹಾಕ್ರಪ್ಪ, ನೀರು ಹಾಕ್ಬಾರ ಹಂಗೆ ಬಿಡ.
ಇನ್ನೊಂದು ತೆಗಿಯ.
ಆಯ್ತು.
ಫೋಟೋ ಹೊಡ್ಕೊಂತೀರಾ? ಸರಿ ಸರಿ.
ಹ್ಞೂ, ತಗೊಳಪ್ಪ.
ಇಲ್ಲ, ಇಲ್ಲ, ಇಲ್ಲ.
ತಗೊಳಮ್ಮ, ಹಾಕಿ. ನಾನು ಸಾಕು.
ಹೋಗಿಲ್ಲ ಹರ್ಷವರ್ಧನ ನೀರು.
ನೀರು ಎತ್ಕೊಬಾರಪ್ಪ.
ಇನ್ನೊಂದ್ಸಲ ಹಾಕ್ಸನ್ ಬೇಕಾರೆ.
ಹೇಳಿ ಸರ್, ಸಾಕು. ಹ್ಞೂ,
ಮಣ್ಣು ಮಣ್ಣನ್ನು
ಕೊಡ ಇಲ್ಲಿ ಹಂಗಲ್ಲ.
ಹೇಳಿ ಮಣ್ಣು ಒಂಚೂರು ಊಟಂಗೆ.
ಚಾಕ ಇಲ್ರ? ಓಯ್ ಸಂಜೆ ಚಾಕ.
ಸಾಕಲ್ಲ ನೀರು. ಅಡ್ಡ ಹೋಗ್ಬೇಡಿ, ಇನ್ನು ಹಿಂದಕ್ಕೆ ಬಂದ್ಬಿಡಿ. ಅಲ್ಲ, ಹಿಂದಕ್ಕೆ ಬಂದ್ಬಿಡಿ, ಹಿಂದಕ್ಕೆ ಬನ್ನಿ.
ಫೋಟೋ ತಗೋತಾರೆ ಗುರು.
ಕಟ್ ಮಾಡಪ್ಪ ಅದು. ಸಾಕಾ ಸರ್ ಇದು? ಹಾಕ್ಲಿ ಇನ್ನೊಂದು.
ಇನ್ನು ಇನ್ನೊಂದು ಕಾಕ ಹಾಕಿ.
ಏನು ಮಂಗೆ ಕುಡಿಲಿ ಕಿತ್ಕೊ.
ಅಲ್ಲಿಗೆ ಆತ, ಅದಕ್ಕೆ ಅದು ದಪ್ಪ ಅಂತ ತಗೊಳ ಒಂದು ಗಳ.
ನೀರು ರೆಡಿ ಮಾಡ್ಕೊಂಡಿರ್ಬೇಕು ನೀವು.
ಈಗ ಇಲ್ಲಿ ಬಾರ, ಇಲ್ಲಿ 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 ಹೊಡಿಯ, ಇಲ್ಲಿ ಇಲ್ಲಿ ಬಾರ, ಬಾರ ಇಲ್ಲಿಗೆ. ಒಳ ಒಳ ತೆಗಿ ಇಲ್ಲಿ. ಅದನ್ನ ದಪ್ಪ ಅಂತ ಆಳ. ಹಾಂ, ದಪ್ಪ ತಾಳ ಒಳ ತೆಗಿ. ಯಾರು ತಗೊಂಡೋಗ್ಬಿಡ್ತಾರೆ. ಮ- ಇದು ಇತ್ತು ಒಂದು ಚಿಕ್ಕದು.
ಹ್ಞೂ
ಸರ್ ಐತೆ.
ಎಲ್ಲೈತೆ?
ರವಿ,
ಕೊಡ ಕೊಡ ನೀರು. ಹಾಂ, ಹಾಕಿ ಹೇಳಿ.
ಸರ್ ಸರ್ ಸ್ವಲ್ಪ ಸ್ವಲ್ಪ ಹಾಕಿ, ಜಾಸ್ತಿ ಬೇಡ. ನೀವು ಹಾಕ್ತಾ ಇರ್ತೀವಿ. ಹಾಂ, ಬಿಡಿ, ನೀರು ಇರಲಿ ಬಿಡಿ ಸರ್. ಹಾಕಿ ಕುತ್ಕೊಳ್ಳಿ, ಅಡಿ ಕುತ್ಕೊಳ್ಳಿ.
ಅದಕ್ಕೆ
ಒಂದೇ ಮರ.
ಹ್ಞೂ,
ತಾಳಿ ಬರ್ತಾರೆ ಅವರು.
ಇನ್ನೊಂಚೂರು ಎಳೀರಿ. ಹ್ಞೂ, ನೆಟ್ಟಿ. ಹ್ಞೂ
ಅಂದರೆ ಸಾನೆ ಟೈಟಾಗೂ
ಹ್ಞೂ
ಸ್ಮಿತಾ ಆಯ್ತು ನೋಡ್ರಿ ಅಡ್ರೆಸ್.
ಗಿಡಕ್ಕೆ ನೀರು ಹಾಕ್ಬೇಕು. ಯಾವುದು?
ಯಾರ ನಿದರ್ಶನ ಒಂದು ಸ್ಯಾರಿ ಚೆನ್ನಾಗಿತ್ತು, ಬುಕ್ ಮಾಡಿದ್ದೆ.
ಕೆ ಪಿ ಜಿ ಅಗ್ರಹಾರ, ಮಾಗಡಿ ತಾಲೂಕು, ರಾಮನಗರ, ರಾಮನಗರ ಸ್ಕೂಲಿನ ಪಕ್ಕ.
ಅದು ಬೇಡ ಬಿಡ್ರಿ, ಆಮೇಲೆ ಬೇಗ ಕಟ್ಟಿಸ್ತೀವಿ.
ಇಲ್ಲ ಸರ್, ಇಲ್ಲ ಇಲ್ಲ ಇಲ್ಲ
ಇನ್ನೊಂದು ಸ್ವಲ್ಪ, ಇನ್ನು ಇನ್ನೊಂದು ಸ್ವಲ್ಪ ಕೆಳಗಾಕಿ.
ರಾಮನಗರ ಡಿಸ್ಟಿಕ್ ಹಾಕ್ಬೇಕಂತಲ್ಲ.
ಹಾಂ, ತುಂಬ
ಹಾಂ, ಅಲ್ಲಿಗೆ ಹಾಕಿ. ಹ್ಞೂ.
ಹ್ಞೂ, ಅದೇ ಪೇ ಮಾಡಿ ಅಂದವರು ಒಂಬೈನೂರ ತೊಂಬತ್ತೊಂಬತ್ತು.
ಹಾಂ,
ಇಲ್ಲದ ಐತಲ್ಲ, ಅದು ನೋಡ್ಕೊಂಡು ಪೇ ಮಾಡಿ ನಿದರ್ಶನ. ಕಾಟನ್ ಸೀರೆ.
ಹೌದು, ಚೆನ್ನಾಗೈತೆ.
ಹ್ಞೂ,
ಬಿಡಪ್ಪ, ಇಲ್ಲಿ ಚಾಕ ಕೈಲಿ ಇರಲಿ ಸಾಕು, ಅಲ್ಲಿ ಕುಯ್ಕೊಳ್ಳೋಣ.
ಇಷ್ಟನೇ ಏನು ತಗೊಂಡ್ರಿ ಇವರು?
ಹೊಡಿ ಫೋಟೋ ಹೊಡಿ. ಒಂದು ಒಂದು ದಾರ ಇತ್ತಲ್ವ, ಪ್ಲಾಸ್ಟಿಕ್ ತಗೊಂಬರು.
ದಾರ ಐತೆ ಪ್ಲಾಸ್ಟಿಕ್.